ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಶುಭ ಮುಂಜಾನೆ. ಅರಳಿದ ಹೂಗಳನ್ನು ನೋಡುವುದೇ ನಮ್ಮ ಸೌಭಾಗ್ಯ. ಈ ವರ್ಕ್ ಬಂದು ಶಾರದಾ ವಟ್ಗಲ್ರವರು ಕೊಟ್ಟಿದ್ದರು, ಎರಡು ಬ್ಲೌಸನ್ನು ಕೊಟ್ಟಿದ್ದರು. ಸ್ವಲ್ಪ ಅಕ್ಕ ಒಂದು ಗ್ರ್ಯಾಂಡ್ ಹಾಕಿ, ಒಂದು ಸ್ವಲ್ಪ ಸಿಂಪಲ್ ಇದ್ದರೆ ನಡೆಯುತ್ತೆ ಅಂತ. ಅವರು ನಾನಿನ್ನೂ ವರ್ಕ್ ಹಾಕಿಲ್ಲ, ನನಗೆ ಅಮೌಂಟ್ ಪೇ ಮಾಡಿಬಿಟ್ಟಿದ್ದಾರೆ, ಅಕ್ಕ ಬೇಗ ಕೊಡಿ ಅಂತ ಹೇಳಿದರು. ನನಗೆ ಸ್ವಲ್ಪ ಮದುವೆ ಈ ಥರ ಫಂಕ್ಷನ್ ಇರೋದ್ರಿಂದ ಸ್ವಲ್ಪ ಲೇಟಾಯಿತು. ನಿಜವಾಗಿ ಅವರು ನಾನಿನ್ನೂ ವರ್ಕ್ ಮಾಡಿರ್ದಿದ್ರು ಅಮೌಂಟ್ ಪೇ ಮಾಡಿಬಿಡ್ತಾರೆ ಇಂಥ. ನಿಜವಾಗಿ ಅವರು ಒಬ್ಬರು ಗ್ರೇಟ್ ಸೋಲ್ ಅಂತ ಹೇಳ್ಬೋದು. ಕೆಲವೊಬ್ಬರು ಇರ್ತಾರೆ ಕಸ್ಟಮರು, ನಾವು ವರ್ಕ್ ಮಾಡಿಕೊಟ್ರೂ ದುಡ್ಡು ಕೊಡೋಕ್ಕೆ ಸತಾಯಿಸೋರು ಇರೋ ಮಧ್ಯೆ ನಿಜವಾಗಿ ಈ ಥರದವ್ರು ಇರೋದು ಅಪರೂಪದ ವ್ಯಕ್ತಿತ್ವ. ಎಲ್ಲ ಥರ ಜನನೂ ಇರ್ತಾರೆ, ನಾವು ಅವ್ರ ಜೊತೆಗೆ ಹಾಗೆ ಅಡ್ಜಸ್ಟ್ ಮಾಡಿಕೊಂಡು ಹೋಗಬೇಕು. ಎಲ್ಲರೂ ನನಗೆ ಆ ಥರ ಯಾರೂ ಮಾಡಿಲ್ಲ. ತುಂಬ ಜನ ಕಸ್ಟಮರು ನಾವು ವರ್ಕ್ ಮಾಡಿದ ತಕ್ಷಣವೇ ಅಮೌಂಟ್ ಪೇ ಮಾಡಿಬಿಡ್ತಾರೆ. ಕೆಲವರು ಮುಂಚೆನೇ ಮಾಡ್ತಾರೆ, ಕೆಲವೊಬ್ಬರು ಡಿಲೇ ಮಾಡ್ತಾರೆ. ಎಲ್ಲ ಜನರನ್ನ ನಾವು ಸಹಿಸ್ಕೊಂಡು ಅನ್ನೋದಕ್ಕಿಂತ ಸಂಭಾಳಿಸ್ಕೊಂಡು ಹೋಗಬೇಕಾಗಿತ್ತೆ. ಇದು ನಮ್ಮ ಫ್ರೆಂಡ್ ಮನೆ ಪಕ್ಕದಲ್ಲಿ ಅವರು ಈ ಥರ ಚಿಕ್ಕ ಚಿಕ್ಕ ಗಿಡಗಳು ಹಾಕಿದರು. ಈಗ ಸ್ವಲ್ಪ ದೊಡ್ಡದಾಗಿವೆ. ನಾನು ಅವರು ಸೇರಿ ನೋಡಿ ಇದು ಯಾವ ಹೂವು ಅಂತ ಅವ್ರಿಗೆ ಗೊತ್ತಿರಲಿಲ್ಲ. ನಾನು ಇಂಟರ್ನೆಟ್ ಆನ್ಲೈನಲ್ಲಿ ಸರ್ಚ್ ಮಾಡಿ ನೋಡ್ತಾ ಇದ್ದೆ. ಇದು ನಾನು ಹಾಕಿದ ಒಂದು ಪುಟ್ಟ ರಂಗೋಲಿ. ಹಾಗೆ ಒಂದು ಸ್ವಲ್ಪ ಹೂಗಳನ್ನು ದೇವ್ರ ಪೂಜೆಗೆ ತಗೊಂಡು ಈ ವರ್ಕ್ ಮಾಡಿದ್ನಲ್ಲ ಫ್ರೆಂಡ್ಸ್, ಇದನ್ನು ನಾನು ಈಗ ಫ್ರೇಮಿಂದ ರಿಮೂವ್ ಮಾಡ್ತಾ ಇದ್ದೇನೆ. ಅದಕ್ಕೆ ನಾನು ವಿಡಿಯೋ ಮಾಡಿಕೊಂಡೆ. ಇದ್ರ ಸಾರಿ ಬಂದು ಒಂಥರ ಡಿಸ್ಟಂಪರ್ ಕಲರಲ್ಲಿದೆ. ಇದನ್ನು ನಾನು ಸಿಂಗಲ್ನಲ್ಲೇ ಕಲರಲ್ಲೇ ವರ್ಕ್ ಮಾಡಿದೆ. ಯಾಕಂದರೆ ಇದು ಝರಿ ಹಾಕಿದರೆ ಕೆಳಗಡೆ ಝರಿ ಇರೋದ್ರಿಂದ ಅಷ್ಟು ಲುಕ್ಕು ಕಾಣ್ತಾ ಇರಲಿಲ್ಲ. ಅವರು ಅಕ್ಕ ನಿಮಗೆ ಹೇಗೆ ಇಷ್ಟ ಆಗುತ್ತೆ ಹಾಗೆ ಮಾಡಿ ಅಂದರು. ನಾನು ಸಿಂಗಲ್ ಕಲರಲ್ಲೇ ವರ್ಕ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ವರ್ಕ್ ಬಂದಿದೆ. ಇದೇ ಥರ ವರ್ಕ್ ತುಂಬ ಜನ ಕೇಳ್ತಾ ಇದ್ದಾರೆ ಟ್ರೆಂಡಿಂಗ್ನಲ್ಲಿರೋದ್ರಿಂದ ಅಂತ ಹೇಳ್ಬೋದು. ಈ ವರ್ಕ್ ನಾನು ಶಾರ್ಟ್ ವೀಡಿಯೋನಲ್ಲಿ ಹಾಕಿದ್ದೇನೆ, ತುಂಬ ಜನ ಲೈಕ್ ಮಾಡಿದ್ದಾರೆ. ಕಲರ್ ಕಾಂಬಿನೇಷನ್ ಆಗಲಿ, ಆ ಥ್ರೆಡ್ಡಲ್ಲಿ ಇರುವ ಝರಿ ವರ್ಕ್ ಆಗಲಿ ತುಂಬಾ ಚೆನ್ನಾಗಿ ಬಂದಿದೆ. ನಾನು ತಮ್ನೇಲಲ್ಲಿ ಹೇಳಿರೋ ಹಾಗೆ ಏನಪ್ಪ ಈ ಎರಡು ಮಿಷನ್ ಅಂತಂದರೆ, ಈ ಒಂದು ಟೈಲರಿಂಗ್ ಮಿಷನ್ನು ಮತ್ತು ಎಂಬ್ರಾಯ್ಡ್ರಿ ಮಿಷನ್. ಈ ಎರಡು ಮಷಿನ್ ಇದ್ದರೆ ಸಾಕು, ನಾವು 1 ಲಕ್ಷಕ್ಕಿಂತ ಅಧಿಕನೇ ದುಡಿಬೋದಂತ ಹೇಳ್ಬೋದು. ಬೇಗ ಬೇಗ 10 ಗಂಟೆಗೆಲ್ಲ ಮನೆ ಕೆಲಸ ಮುಗಿಸ್ಕೊಂಡು ಆದಷ್ಟು ಬೇಗ ನಾವು ಸಮಯನ ಸದುಪಯೋಗ ಮಾಡಿಕೊಂಡ್ರೆ ನಾವು ಈ ಥರ ವರ್ಕ್ ಮಾಡೋದಕ್ಕೆ, ಟೈಲರಿಂಗ್ ಮಾಡೋದಕ್ಕೆ ಬಳಸಿದರೆ, ಈ ಥರ ಎಂಬ್ರಾಯ್ಡ್ರಿ ಮಿಷನ್ನಲ್ಲಿ ನಾವು ದಿನಕ್ಕೆ 3ರಿಂದ 4 ಬ್ಲೌಸನ್ನು ಸ್ವಲ್ಪ ಕಾನ್ಸಂಟ್ರೇಷನ್ ಇಟ್ಟು ಹಾಕಿದರೆ 3 ಬ್ಲೌಸ್ ಅಂತೂ ಹಾಕ್ಬೋದು ಫ್ರೆಂಡ್ಸ್. ಮಿನಿಮಮ್ ಅಂದರೆ ಒಂದು ಬ್ಲೌಸು 4 ತಾಸು ಹಿಡಿಯುತ್ತೆ ಅಂತಂದರೆ, ಕೆಲವೊಂದು ಬ್ಲೌಸು 3 ತಾಸು ಇಷ್ಟು ಟೈಮ್ ತೊಗೊತವೆ, ಕೆಲವೊಂದು ಜಾಸ್ತಿ ತೊಗೊತವೆ. ಏನೇ ಆದರೂ 600 ರೂಪಾಯಿ ಬ್ಲೌಸನ್ನು ನಾವು 2ರಿಂದ 3 ಅಂತೂ ಹಾಕ್ಬೋದು. 3 ಹಾಕಿದರೆ 1800 ರೂಪಾಯಿ ಆಗುತ್ತೆ ಅಲ್ವಾ? ಮತ್ತು 2 ಸ್ಟಿಚ್ ಮಾಡಿದ್ರೆ ಈಗ ಒಬ್ಬೊಬ್ಬರು 400 ರುಪೀಸ್ ತೊಗೊತಾರೆ, 350 ಆದರೂ ತೊಗೊತಾರೆ. ಅದು ಸ್ಟಿಚಿಂಗ್ನಲ್ಲಿ 1000 ರೂಪಾಯಿ ದುಡಿದ್ರೆ ಮತ್ತು ಈ ವರ್ಕ್ನಲ್ಲಿ 2000 ರೂಪಾಯಿ ದುಡಿಬೋದು ಆರಾಮು. ಸ್ವಲ್ಪ ಬೇಗ ಮನೆ ಕೆಲಸ ಮಾಡ್ಕೊಂಡು, ಅಂದರೆ ಮನೆ ಜವಾಬ್ದಾರಿ ಕಡಿಮೆ ಇದ್ದವರು ಇನ್ನೂ ಸಹ ಹೆಚ್ಚಿನೇ ದುಡಿಬೋದು. ಸ್ವಲ್ಪ ಮನೆ ಜವಾಬ್ದಾರಿ ಜಾಸ್ತಿ ಇದ್ದವರು 2500 ಅಂತೂ ಮಿನಿಮಮ್ ದುಡಿಬೋದು. ಜಾಸ್ತಿ ಕೆಲಸ ಇದ್ದರೂ ಸಹ 2 ಬ್ಲೌಸ್ ಹಾಕಿದರೆ ಸಾಕು, 1200 ರೂಪಾಯಿ. ಈ ಥರ ನಾವು ದುಡಿದು ನಾವು ಲೋನ್ ಮಾಡಿದರೆ ಲೋನ್ಗೆ ಸಹ ಕಟ್ಬೋದು, ನಮ್ಮ ಖರ್ಚಿಗೆ ಸಹ ಅಮೌಂಟನ್ನು ನಾವು ಖರ್ಚಿಗೆ ಸಹ ನಾವು ಸ್ವಾಭಿಮಾನಿಯಾಗಿ ನಮ್ಮ ಖರ್ಚನ್ನು ನಾವೇ ನೋಡ್ಕೋಬೋದು ಅಲ್ವಾ? ಹಾಗೆ ನೋಡಿ, ನಮ್ಮ ಜಿಮ್ಮಿ ಹೇಗೆ ಬೆಕ್ಕು ಬಂದಿದೆ ನಮ್ಮ ಮನೆಗೆ. ಆ ಬೆಕ್ಕು ಬಂದರೆ ಇಬ್ಬರು ಜಗಳ ಆಡ್ತಾರೆ. ನಮ್ಮ ಜಿಮ್ಮಿ ಅನ್ನ ಹಾಲು ಹಾಕಿದರೆ ತಿನ್ನಲ್ಲ, ಬೆಕ್ಕು ಬಂದುಬಿಟ್ರೆ ಅಷ್ಟು ಗುರಾಯಿಸ್ತಾ ಇರುತ್ತೆ. ನೋಡಿ ಈಗ ಜಿಮ್ಮಿ ಹೇಗೆ ಬೆಕ್ಕನ್ನು ಓಡಿಸ್ತಾ ಇದೆ ಅಂತ. ಈ ಥರ ನಮ್ಮ ಜಿಮ್ಮಿ ಆಟ ಆಡ್ತಾ ಇರುತ್ತೆ. ನೀವು ಈ ಸೀರೆ ನೋಡ್ತಾ ಇದ್ದೀರಲ್ವ, ಇದು ಸಹ ಡಿಸ್ಟೆಂಪರ್ ಕಲರು. ಇದು ಲಾಂಗ್ ಡಿಸೈನು. ನಿಜವಾಗಿ ಸ್ಟಿಚ್ ಆದಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ, ನಿಜವಾಗಿ ಗ್ರ್ಯಾಂಡಾಗಿ ಬಂದಿದೆ. ನನಗೂ ಸಹ ನೋಡಿ ತುಂಬ ಖುಷಿ ಆಯಿತು. ಶಾರ್ಟ್ ವೀಡಿಯೋಸ್ನಲ್ಲಿ ಟ್ರೆಂಡಿಂಗ್ನಲ್ಲಿ ಇದೆ, ನಮ್ಮ ಶಾರ್ಟ್ ವೀಡಿಯೋಸ್ನಲ್ಲಿ ನಾನು ಹಾಕಿದ್ದೆ. ಇದು 2K ಎಷ್ಟೋ ರನ್ ಆಗಿದೆ ಈ ವಿಡಿಯೋ. ನಿಜವಾಗಿ ನನಗಂತೂ ಫೇವ್ರೆಟ್ ಡಿಸೈನ್ ಆಗಿಬಿಟ್ಟಿದೆ, ನೋಡೋಕ್ಕೂ ಸಹ ತುಂಬ ಚೆನ್ನಾಗಿದೆ. ನಮ್ಮ ಜಿಮ್ಮಿ ನೋಡಿ ಏನೋ ನೋಡ್ತಾ ಇದ್ದಾನೆ. ಈ ಯಾವ ಥರ ಯಾವ ಮಹಡಿ ಮೇಲೆ ಹೋಗ್ತಾನೆ, ಯಾವಾಗ ಕೆಳಗೆ ಬರ್ತಾನೆ ಅಂತಲೇ ಗೊತ್ತೇ ಆಗಲ್ಲ. ಇದು ನಮ್ಮ ಒಬ್ಬರು ಸಿಸ್ಟರ್ದು ಇದು ಬ್ಲೌಸು ನಾನು ಹಾಕಿದ್ದೆ. ಇನ್ನೂ ಸಹ ನಾನು ಕುಂದನ್ ಹಚ್ಚಿಲ್ಲ. ಕುಂದನ್ ಹಚ್ಚಿದ ಮೇಲೆ ಇದು ಸಹ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಥ್ರೆಡ್ ಕಟ್ಟಾಗಿತ್ತು ಫ್ರೆಂಡ್ಸ್. ಕಟ್ಟಾದಾಗ ಈ ಥರ ನಮಗೆ ಮಾರ್ಕ್ ತೋರಿಸ್ತಾ ಇರುತ್ತೆ. ಇದು ಸೀರೆ ಬಂದು ಪಿಂಕ್ ಕಲರಲ್ಲಿ ಇತ್ತು. ಈಗ ನೋಡಿ ಇದು ಏನಪ್ಪ ಆಗಿದೆ ಅಂದರೆ, ಯಾಕೋ ಮಿಷನ್ನು ಸರಿಯಾಗಿ ವರ್ಕ್ ಮಾಡ್ತಾ ಇಲ್ಲ ಅಂತ ನೋಡಿದರೆ ಸ್ಟ್ರಕ್ ಆಗ್ತಾಯಿತ್ತು ಮಿಷನ್ನು. ನೋಡಿದ್ರೆ ದಾರನೇ ಸಿಕ್ಕಾಕೊಂಡ್ಬಿಟ್ಟಿದೆ. ಹೌದಲ್ವ, ಈ ದಾರನ ಥ್ರೆಡ್ಡನ್ನೆಲ್ಲ ರಿಮೂವ್ ಮಾಡಿ ನಂತರ ಕ್ಲೀನ್ ಮಾಡಿ ಆಯಿಲ್ ಬಿಟ್ಟು ಆ ನಂತರ ವರ್ಕ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಬೇಕು. ಅದಕ್ಕೆ ನಾನು ಫ್ರೇಮಿಂದ ಈ ಬಟ್ಟೆಗಳನ್ನು ರಿಮೂವ್ ಮಾಡ್ಕೋಬೇಕಾಗತ್ತೆ. ಈ ಥರ ನೋಡಿ ಫ್ರೆಂಡ್ಸ್, ಸಿಕ್ಕಾಕೊಂಡು ಅದು ಕೆಳಗಡೆ ಗಂಟು ಗಂಟು ಥರ ಆಗಿರುತ್ತೆ. ಅದನ್ನು ಸಣ್ಣ ಕತ್ತರಿ ಇರುತ್ತಲ್ವ, ಅದರಿಂದ ಬಿಡಿಸಿ ನಂತರ ಆ ಥ್ರೆಡ್ಡನ್ನೆಲ್ಲ ರಿಮೂವ್ ಮಾಡಿ ಕ್ಲೀನ್ ಮಾಡಿ ಆಯಿಲ್ ಬಿಟ್ಟು, ಮತ್ತು ಮಿಷನ್ ಭಾಗಗಳಿಗೆ ಸ್ವಲ್ಪ ಗ್ರೀಸ್ ಕೊಟ್ಟಿರ್ತಾರಲ್ವ, ಅದನ್ನು ಹಚ್ಚಿ ನಂತರ ಒಂದು ಹಳೆ ಬಟ್ಟೆಯಲ್ಲಿ ವರ್ಕ್ ಹಾಕಿ ನಂತರ ನಾನು ಈ ಥರ ಬ್ಲೌಸನ್ನು ಹಾಕಿ ಫ್ರೇಮ್ಗೆ ಫಿಟ್ ಮಾಡಿದೆ ಫ್ರೆಂಡ್ಸ್. ಫಿಟ್ ಮಾಡಿ ನಂತರ ನಾನು ಈ ಡಿಸೈನ್ಸನ್ನು ನಾನು ಸೆಲೆಕ್ಟ್ ಮಾಡಿದ್ರಲ್ವ, ಅದನ್ನೇ ನಾನು ಬೇರೆಯವ್ರ ಬ್ಲೌಸ್ಗೆ ಹಾಕ್ತಾ ಇದ್ದೇನೆ. ಈ ಥರ ನಾವು ಮೊದಲು ಡಿಸೈನನ್ನು ಸೆಲೆಕ್ಟ್ ಮಾಡ್ಕೋಬೇಕು. ನಂತರ ಮೊದಲು ಡಿಸೈನನ್ನು ಕ್ಯಾನ್ಸಲ್ ಮಾಡಿ ನಂತರ ಓಕೆ ಮಾಡಿ ಹಾಕಬೇಕಾಗುತ್ತೆ. ಈ ಬ್ಲೌಸ್ ನೋಡಿ ಫ್ರೆಂಡ್ಸ್, ಒಬ್ಬರು ಕಸ್ಟಮರ್ ಕೊಟ್ಟಿದ್ದರು, ನಾನಿನ್ನೂ ವರ್ಕ್ ಹಾಕಿಲ್ಲ. ಬ್ಲೌಸು ತೊಗೊಂಡು ನೋಡಿದರೆ ಈ ಥರ ಒಂಥರ ಏನೋ ಒಂದು ಡ್ಯಾಮೇಜ್ ಬಂದಿತ್ತು. ನಾನು ಅದಕ್ಕೆ ವಿಡಿಯೋದಲ್ಲಿ ಆ ಡ್ಯಾಮೇಜ್ ಮಾಡ್ಕೊಂಡು ಅವ್ರಿಗೆ ಫೋಟೋ ಕಳಿಸ್ದೆ. ಅವರು ಇಲ್ಲ ಅಕ್ಕ, ವರ್ಕ್ ಆ ಕಡೆ ಸೈಡ್ ಬರೆದಿದ್ರೆ ಓಕೆ, ನೀವು ಹಾಕಿ ಅಕ್ಕ, ಪರವಾಗಿಲ್ಲ, ಏನೂ ಆಗಲ್ಲ ಅಂತ ಹೇಳಿದರು. ಅದಕ್ಕೆ ನಾನು ಕನ್ಫರ್ಮ್ ಮಾಡಿಕೊಂಡು ವರ್ಕ್ ಹಾಕೋಕೆ ಸ್ಟಾರ್ಟ್ ಮಾಡಿದೆ. ಇದು ಫ್ರೇಮ್ಗೆ ಇಟ್ಟಿದ್ದೇನೆಲ್ಲ ಫ್ರೆಂಡ್, ಈ ಥರ ಇಟ್ಮೇಲೆ ಸಹ ನಾವು ಚೆಕ್ ಮಾಡ್ಕೋಬೇಕಾಗತ್ತೆ. ಎಲ್ಲಿ ಜಾಸ್ತಿ ಬಟ್ಟೆ ಇದೆ ಆ ಥರ ಬಟ್ಟೆ ಲೂಸ್ ಇದ್ದರೆ ವರ್ಕು ನೀಟಾಗಿ ಫಿನಿಶಿಂಗ್ ಬರಲ್ಲ ಅಲ್ವಾ, ಅದಕ್ಕೆ ನಾನು ಸ್ವಲ್ಪ ಚೆಕ್ ಮಾಡ್ತಾಯಿದ್ದೆ. ಅವರು ಈ ಡಿಸೈನ್ ಹೇಳಿದರು. ಈ ಡಿಸೈನನ್ನು ಅವ್ರ ಅಳತೆಗೆ ತಕ್ಕಂತೆ ನಾನು ಮಾರ್ಕ್ ಮಾಡ್ತಾ ಇದ್ದೇನೆ. ಕೆಲವೊಬ್ಬರು ಸೈಜು ಚಿಕ್ಕದಿರುತ್ತೆ, ಕೆಲವೊಬ್ಬರು ಸೈಜು ದೊಡ್ಡದಿರುತ್ತೆ. ಅದಕ್ಕೆ ನಾನು ಮಾರ್ಕ್ ಮಾಡಿಕೊಂಡೇ ನಾನು ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಕೆಲವೊಬ್ಬರು ಅಳತೆ ಕೊಟ್ಟಿರ್ತಾರೆ ಫ್ರೆಂಡ್ಸ್, ಕೆಲವೊಬ್ಬರು ಕೊಟ್ಟಿರಲ್ಲ. ನಾನು ಕೇಳಿದರೆ ಅಕ್ಕ ಅಳತೆ ಇಲ್ಲ, ನೀವೇ ನಮ್ಮ ಸೈಜು ನೋಡಿ ನೀವೇ ಹಾಕಿಬಿಡಿ ಅಂತ ಹೇಳುವವರು ಇದ್ದಾರೆ. ಹೇಗೆ ಬರುತ್ತೆ ಹಾಗೆ ಮಾಡಲೇಬೇಕಾಗತ್ತೆ. ನಾನು ಸಿಂಧನೂರಲ್ಲಿ ಸುನೀತಾ ಎಂಟರ್ಪ್ರೈಸಸ್ ಅವರ ಹತ್ರನೇ ಈ ಮಷಿನ್ ತೊಗೊಂಡಿದ್ದು. ಎರಡು ಮಿಷನ್, ನಂದು ಚಿಕ್ಕ ಮಿಷಿನ್ ಇದೆ, ದೊಡ್ಡ ಮಿಷಿನ್ ಇದೆ, ಟೈಲರಿಂಗ್ ಮಿಷಿನ್ ಇದೆ, ಎಲ್ಲವನ್ನು ನಾನು ನಮ್ಮ ಸಿಂಧನೂರಿನ ಸುನೀತಾ ಎಂಟರ್ಪ್ರೈಸಸ್ ಅವರ ಹತ್ರನೇ ನಾನು ಮಿಷನ್ ತಗೊಂಡಿದ್ದೇನೆ. ತುಂಬ ಫೇಮಸ್ ಆಗಿದೆ, ತುಂಬ ಪ್ರಸಿದ್ಧಿಯನ್ನು ನಮ್ಮ ಸಿಂಧನೂರು ಎಂಬ್ರಾಯ್ಡ್ರಿ ವರ್ಕ್ ಮಿಷನ್ಗಳಿಗೆ ಹೊಂದಿದೆ, ಫೇಮಸ್ ಆಗಿದೆ ಅಂತ ಹೇಳ್ಬೋದು. ಇಲ್ಲಿ ಎಲ್ಲ ಥರದ ಇವ್ರ ಶಾಪಲ್ಲಿ ಎಲ್ಲ ಥರದ ಮಷಿನ್ಗಳು ಸಿಗುತ್ತೆ. ಮತ್ತು ಜುಕ್ಕಿ machine, big machine, embroidery machine, ಮತ್ತು ವರ್ಕ್ ಮಿಷನು, ಜಿಗ್ಜಾಗ್ ಮಿಷನು, ಎಲ್ಲ ಥರ ಕಂಪ್ನಿಗಳ ಮಿಷನ್ ಇವ್ರ ತಲ್ಲಿದೆ. ನಿಜವಾಗಿ ಹೋಲ್ಸೇಲ್ ರೇಟಲ್ಲಿ ಕೊಡ್ತಾ ಇದ್ದಾರೆ. ಈ ನಿಜವಾಗಿ ನಮ್ಮ ಸಿಂಧನೂರಿನ ಹೆಮ್ಮೆ ಅಂತಲೇ ಹೇಳ್ಬೋದು. ಈ ಥರ ನಾವು ವರ್ಕ್ ಮಾಡ್ತಾ ಇದ್ದೇವೆ.
ಈ ಥರ ನಾನು ಡಿಸೈನನ್ನು ಸೆಲೆಕ್ಟ್ ಮಾಡ್ತಾ ಇದ್ದೇನೆ. ಈ ಥರ ನಾವು ಸೆಲೆಕ್ಟ್ ಮಾಡ್ಕೊಂಡು ವರ್ಕ್ ಹಾಕಬೇಕಾಗುತ್ತೆ. ಈಗ ಮದುವೆ ಸೀಸನ್ ಇರೋದ್ರಿಂದ ಎಲ್ಲರೂ ಬೇಗ ಅರ್ಜೆಂಟಲ್ಲೇ ಕೊಟ್ಬಿಡ್ತಾರೆ ಬ್ಲೌಸು. ಅಕ್ಕ ಆಯಿತಾ ಅಕ್ಕ, ನಮ್ಮದು ಬ್ಲೌಸ್ ಹಾಕಿ, ನಿಮ್ಮದು ಬ್ಲೌಸ್ ಹಾಕಿ, ತುಂಬ ಕಾಲ್ಸ್ ಬರ್ತಾ ಇರುತ್ತೆ. ಅವರು ಕೆಲವೊಂದು ಟೈಮು ಮನೆಯಲ್ಲಿ ಸ್ಯಾರಿ ಮತ್ತು ಬ್ಲೌಸನ್ನು ಇಟ್ಕೊಂಡು 15 ದಿನ ತಿಂಗಳಾದರೂ ನಮಗೆ ತಂದು ಕೊಟ್ಟಿರಲ್ಲ. ನಾವು ತಂದು ಥ್ರೆಡ್ಸ್ ತೊಗೊಂಡು ಮತ್ತು ಅದನ್ನೆಲ್ಲ ಸೆಟ್ ಮಾಡಿ ಮಾರ್ಕ್ ಮಾಡಿ ಹಾಕಬೇಕಾದ್ರೆ ಸ್ವಲ್ಪ ಟೈಮ್ ಹಿಡಿತಾವಲ್ಲ ಫ್ರೆಂಡ್ಸ್. ಅಷ್ಟು ಅರ್ಜೆಂಟ್ ಕೊಟ್ಟರೆ ಕೆಲವೊಂದು ಸಲ ನಮಗೂ ಥ್ರೆಡ್ಸ್ ತರಬೇಕು, ಈ ಥರ ಕೆಲವೊಂದು ಮನೆಯಲ್ಲಿ ಕೆಲಸ ಇರುತ್ತೆ. ಅದಕ್ಕೆ ನಿಜವಾಗಿ ನಾ ಕಸ್ಟಮರ್ಗೆ ಏನು ಹೇಳಕ್ಕೆ ಬಯಸ್ತೀನಿ ಅಂದರೆ, ನಿಮಗೆ ವರ್ಕ್ ಹಾಕ್ಸ್ಬೇಕಂತ ನೀವು ನಿರ್ಧಾರ ಮಾಡಿದ ಮೇಲೆ ಅದನ್ನು ಬೇಗ ವರ್ಕ್ ಹಾಕೋರಿಗೆ ಕೊಟ್ಟು ಆರಾಮಾಗಿ ಡಿಸೈನಾಗಿ ಸೆಲೆಕ್ಟ್ ಮಾಡ್ಬೋದು. ನಿಧಾನವಾಗಿ ವರ್ಕ್ ಹಾಕೋದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಕೆಲವೊಬ್ಬರು ಅರ್ಜೆಂಟ್ ಬಂದುಬಿಡ್ತಾರೆ, ಅಕ್ಕ ಇವತ್ತು ಕೊಟ್ಬಿಟ್ಟಿನಿ ಸೀರೆ, ನೀವು ಬೆಳಗ್ಗೆ ಬೇಗ ಹಾಕಿ ಕೊಟ್ಬಿಡಿ ಅಂದರೆ ಹೇಗಾಗುತ್ತೆ? ಅದು ಸ್ವಲ್ಪ ಟೈಮ್ ಹಿಡಿಯುತ್ತಲ್ವ. ಅದಕ್ಕೆ ಸ್ವಲ್ಪ ಟೈಲರ್ಗಾಗಲಿ ಈ ಥರ ಎಂಬ್ರಾಯ್ಡ್ರಿ ವರ್ಕ್ ಮಾಡೋರ್ಗಾಗಲಿ ಒಂದು ವಾರ ಮುಂಚೆನೇ ಕೊಟ್ಟರೆ ಒಳ್ಳೆಯದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಥರ ಡಿಸೈನ್ ಸೆಲೆಕ್ಟ್ ಮಾಡಿ ಓಕೆ ಮಾಡಿ ನಾವು ಫ್ರೇಮಲ್ಲಿಟ್ಟು ವರ್ಕನ್ನು ಹಾಕಬೇಕಾಗುತ್ತೆ. ನೋಡಿ, ಈ ಥರನೇ ಸೆಲೆಕ್ಟ್ ಮಾಡ್ತಾ ಇದ್ದೇನೆ ನಾನು. ಈ ಥರ ನಮ್ಮ ಕಂಪ್ಯೂಟರ್ ಮಿಷನಲ್ಲಿ ಡಿಸೈನ್ಸನ್ನು ಚೆಕ್ ಮಾಡಲೇಬೇಕಾಗುತ್ತೆ. ಚೆಕ್ ಮಾಡಿ ನಂತರ ಯಾವುದು ನಮಗೆ ಇಷ್ಟ ಆಗುತ್ತೋ ಅದನ್ನು ಸೆಲೆಕ್ಟ್ ಮಾಡಿ ಫ್ರೇಮ್ ಸೈಜನ್ನು ತಗೊಂಡು ನಾವು ಹಾಕಬೇಕಾಗತ್ತೆ. ಇದು ನೆಕ್ ಡಿಸೈನು. ಈ ನೆಕ್ ಡಿಸೈನನ್ನು ನಾವು ಸೆಲೆಕ್ಟ್ ಮಾಡಿಕೊಂಡು ರೈಟ್ ಮಾರ್ಕ್ ಹಾಕಿ ನಂತರ ನಾವು ಫ್ರೇಮನ್ನು ಸೆಲೆಕ್ಟ್ ಮಾಡ್ಕೋಬೇಕು. ನಂತರ ನಾವು ಎರಡನೇ ಡಿಸೈನ್ ಹಾಕಬೇಕಂದ್ರೆ ಎರಡನೇ ಡಿಸೈನನ್ನು ಸೆಲೆಕ್ಟ್ ಮಾಡಿಕೊಂಡು ಮತ್ತೆ ಫ್ರೇಮ್ ತಗೊಂಡು ಹಾಕಲೇಬೇಕಾಗುತ್ತೆ. ಈ ಥರನೇ ನಾವು ವರ್ಕ್ ಮಾಡ್ತಾ ಇರ್ತೀವಿ. ನನಗೂ ತುಂಬ ಕಷ್ಟ ಆಗುತ್ತಿತ್ತು ಫ್ರೆಂಡ್ಸ್ ಮೊದಲು ಈ ಮಷಿನ್ ತೊಗೊಂಡಾಗ. ಈಗ ರೂಢಿಯಾಗಿದೆ ನನಗೆ. ಈಗ ಆ ಥರ ಏನು ಕಷ್ಟ ಅನಿಸಲ್ಲ, ಟೆನ್ಷನ್ನು ಭಯ ಏನೂ ಆಗಲ್ಲ. ನಿಜವಾಗಿ ಮೊದಲು ತಗೊಂಡು ಅಯ್ಯೋ ಯಾಕಪ್ಪ ಮಿಷನ್ ತೊಗೊಂಡೆ, ಇದೆಲ್ಲ ಬೇಕಿತ್ತಾ, ಸುಮ್ಮನೆ ಮನೆ ಕೆಲಸ ಮಾಡ್ಕೊಂಡು ರೆಸ್ಟ್ ಮಾಡ್ಕೊಂಡು ಎಲ್ಲ ಸಾಮಾನ್ಯರಂತೆ ನಾವು ಇರ್ಬೋದಾಗಿತ್ತಲ್ವ, ಇಷ್ಟೆಲ್ಲ ಯಾಕೆ ನಾವು ಕಷ್ಟಪಡ್ಬೇಕು ಅನ್ನಿಸ್ತಾ ಇತ್ತು. ಆದರೆ ನಿಜವಾಗೂ ಯಾವುದೇ ಮನುಷ್ಯ ರಿಸ್ಕ್ ತೊಗೊಂಡ್ರೆ ಮಾತ್ರ ಬೆಳೆಯೋಕ್ಕೆ ಸಾಧ್ಯ ಅಲ್ವಾ. ಹಾಗೆ ನಾನು ಸಹ ರಿಸ್ಕ್ ತೊಗೊಂಡೆ. ನಿಜವಾಗೂ ಈಗ ತುಂಬ ಖುಷಿಯಾಗುತ್ತೆ.
ನೋಡಿ ಈ ಡಿಸೈನನ್ನು. ಇದು ಒಂಥರ ಪಾಟ್ ನೆಕ್ ಟೈಪ್ ಇದೆ, ಶೇಪ್ ಇದೆ. ಇದು ಅವರು ಹೇಳಿದ್ರಲ್ವ ಕಸ್ಟಮರ್, ಅದಕ್ಕೆ ನಾನು ಚೆಕ್ ಮಾಡ್ತಾ ಇದ್ದೇನೆ. ಅವ್ರ ಸೈಜ್ಗೆ ಇದು ಸೂಟ್ ಆಗುತ್ತಾ ಇಲ್ವಾ, ಕಲರ್ ಕಾಂಬಿನೇಷನು ಎಲ್ಲವನ್ನು ನಾನು ಈಗ ಚೆಕ್ ಮಾಡ್ತಾ ಇದ್ದೇನೆ. ಸ್ವಲ್ಪ ಬ್ಲೌಸು ಚಿಕ್ಕ ಸೈಜ್ ಇರೋರಿಗೆ ಪಾಟ್ ನೆಕ್ ಅಷ್ಟು ಚೆನ್ನಾಗಿ ಕಾಣಲ್ಲ ಫ್ರೆಂಡ್ಸ್. ಕೆಲವೊಬ್ಬರಿಗೆ ಈ ಪಾಟ್ ನೆಕ್ ಸೂಟ್ ಆಗುತ್ತೆ, ಕೆಲವೊಬ್ಬರಿಗೆ ಸೂಟ್ ಆಗೋಲ್ಲ. ರೌಂಡ್ ನೆಕ್ ಆದರೆ ಎಲ್ಲರಿಗೂ ಸಹ ಸೂಟ್ ಆಗುತ್ತೆ. ಅದಕ್ಕೆ ನಾವು ಸ್ವಲ್ಪ 36 ಈ ಥರ ಸೈಜು ಬಾಡಿ ಮೆಜರ್ಮೆಂಟ್ ಸೈಜ್ ಇದ್ದವ್ರಿಗೆ ನಾವು ಆದಷ್ಟು ಪಾಟ್ ನೆಕ್ಕನ್ನು ಸೆಲೆಕ್ಟ್ ಮಾಡೋಕ್ಕೆ ಹೋಗದೆ ಇರೋದು ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ಈ ಹೂವು ಎಷ್ಟು ಚೆನ್ನಾಗಿ ಅರಳಿದೆ ಮತ್ತು ಡಾನ್ಸ್ ಮಾಡ್ತಾ ಇದೆ ಅಲ್ವಾ ಗಾಳಿಗೆ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಗೋಲ್ಡ್ ಕಲರಲ್ಲಿ. ನಿಜವಾಗಿಯೂ ತುಂಬ ಖುಷಿಯಾಗುತ್ತೆ. ಈ ಥರ ಹೂಗಳನ್ನು ದಿನನಿತ್ಯ ನಾವು ನೋಡೋದ್ರಿಂದ ನಮ್ಮಲ್ಲಿ ಗುಡ್ ಹಾರ್ಮೋನ್ಸು ಉತ್ಪತ್ತಿ ಆಗುತ್ತವೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್.